ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ನಡೆಯುವಂಥ ಫೆಬ್ರವರಿ ಎಕ್ಸಾಮ್ಸ್ನ ನಡೀತಿದ್ದು ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಥರ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಪರೀಕ್ಷೆಗಳನ್ನು, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡ್ತಾನಲ್ಲ, ಹಾಗಾದರೆ ಆ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ತಗೊಂಡು ಸಾಕಷ್ಟು ಕ್ಲಾಸಸ್ಗಳು ಮಾಡ್ತಾ ಇರ್ತಿರ್ತೀನಿ. ಅದರೊಳಗಡೆ ಇವತ್ತು ಗಣಿತ, ಇದು 2020ರ ಪ್ರಶ್ನೆ ಪತ್ರಿಕೆ. 2020ರ ಪ್ರಶ್ನೆ ಪತ್ರಿಕೆ ಒಳಗಡೆ ಯಾವ ಥರ ಕ್ವಶನ್ಸ್ನ ಕೇಳಿದ, ಇವೆಲ್ಲವೂ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಹಿಂದಿನ ಪ್ಲೇಲಿಸ್ಟ್ನಲ್ಲಿ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಇದೇ ಥರ ಕ್ವಶನ್ಸ್ಗೆ ಬರ್ತಿರ್ತವೆ. ಇವೆ ಅಫಿಷಿಯಲ್ ಕ್ವಶನ್ಸ್ಗಳು. ಇಷ್ಟು ಈಜಿ ಕ್ವಶನ್ಸ್ನ ಕೇಳ್ತಾರ ಅಂತೇಳಿ ನಿಮ್ಗೆ ಅನಿಸ್ಬೋದು. ಇವೇ ಕ್ವಶನ್ಸ್ಗಳನ್ನೇ ಕೇಳಿದ್ದಾನೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 4378ರಲ್ಲಿ ಮೂರರ ಮುಖಬೆಲೆ ಮತ್ತು ಸ್ಥಾನ ಬೆಲೆ. ಇಲ್ಲಿ ಮೂರರ ಮುಖಬೆಲೆ ಅಥವಾ ಸ್ಥಾನ ಬೆಲೆ ಅಂತ ಕೊಟ್ಟಿದ್ನಪ್ಪ ಅಂದ್ರೆ ಒಂದು ಕ್ಲಾರಿಫಿಕೇಶನ್ಸ್ ಮಾಡ್ತೀನಿ ನೋಡ್ರಿ. ಮುಖಬೆಲೆ ಅಂತ ಕೊಟ್ಟಿದ್ನಪ್ಪ ಅಂದ್ರೆ ಕ್ವಶನ್ಸ್ದಾಗ ಏನು ಕೇಳ್ತಾರೆ, ಮೂರರ ಮುಖಬೆಲೆಯ ಮೂರೇ ಆಗಿರ್ತದೆ, ಐದರ ಮುಖಬೆಲೆಯ ಐದೇ ಆಗಿರ್ತದೆ. ಅಲ್ಲಿ ಎಷ್ಟು ಸಂಖ್ಯೆ ಕೊಡಲಕ್ಕ ಮುಖಬೆಲೆ ಕೇಳಿದ್ನಪ್ಪ ಅಂದ್ರೆ ಅದೇ ಆಗಿರ್ತದೆ, ಒಂದು ತಲೆಯಾಗಿಟ್ಕೊಳ್ರಿ. ಇನ್ನು ಸ್ಥಾನ ಬೆಲೆ ಅಂದ್ರೆ ಅದ್ರ ಸ್ಥಾನ ಎಷ್ಟಿದೆ ಎನಿಸ್ಬೇಕು, ಬಿಡಿ 10 100. ಹಾಗಾದ್ರೆ ಸ್ಥಾನ ಅಂದ್ರೆ 100 ಸ್ಥಾನ, ಅದ್ರ ಬೆಲೆ ಅಂತಂದಾಗ ಇದು 100 ಸ್ಥಾನದಾಗ ಅಂದ್ರೆ ಅದ್ರ ಬೆಲೆ 300 ಆಗಿರ್ತದೆ. ಹಾಗಾಗಿ ಮುಖಬೆಲೆ 3 ಅಂತ ಕೊಟ್ಟಿದ್ದಾನೆ. ಮುಖ ಫಸ್ಟಿಗೆ ಏನು ಕೇಳ್ಯಾರ ನೋಡ್ರಿ, ಫಸ್ಟಿಗೆ ಮುಖಬೆಲೆ ಕೇಳ್ಯಾರ. ಫಸ್ಟಿಗೆ 3 ಇತ್ತಂದ್ರೆ ಮುಖಬೆಲೆ 3 ಆಗಿರ್ತದೆ, ಸ್ಥಾನ ಬೆಲೆ 300 ಆಗಿರ್ತದೆ. ಇದನ್ನು ಬರ್ಕೋರಿ, ಆಪ್ಷನ್ಸ್ನ ನೋಡ್ರಿ ಎಲ್ಲೈತಿ, 3 ಮತ್ತು 300 ಆಪ್ಷನ್ಸ್ ಏದಾಗ್ಯದ, ಏನೇ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ 3 ಮತ್ತು 30, ಸ್ಥಾನ ಬೆಲೆ 30 ಅಲ್ಲದು 300 ಆಗ್ತದೆ. ಇಲ್ಲಿ 300 ಸ್ಥಾನ ಬೆಲೆ ಏನೋ ಓಕೆ, ಮುಖಬೆಲೆ 30 ಅಲ್ಲ, ಹೀಗಾಗಿ ಇವೆರಡು ಸಂಬಂಧ ಇಲ್ಲ. ಓಕೆ, 30 30 ಕೊಟ್ಟಿದ್ದಾನೆ, ತಪ್ಪಿದೆ. ಹಾಗಾದ್ರೆ ಒಂದನೇ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಕ್ವಶನ್ಸ್ಗಳನ್ನು ಭಾಳ ಪ್ರಾಕ್ಟೀಸ್ ಮಾಡಬೇಕು, ಗಣಿತ ಕ್ವಶನ್ಸ್ಗಳನ್ನು. ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ 4 ಪೆನ್ಸಿಲ್ಗಳ ಒಟ್ಟು ಬೆಲೆ 16 ರೂಪಾಯಿ, ಆದರೆ ಒಂದು ಪೆನ್ಸಿಲ್ನ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕಂಡುಹಿಡಿರಿ ಅಂತ ಹೇಳ್ದಾನೆ. ನೋಡ್ರಿ, 4 ಕೂಡಿಸಿದ್ರೆ 16 ರೂಪಾಯಿ ಆಗ್ತದೆ. ಒಂದೊಂದಕ್ಕೆ ಎಷ್ಟು ಅಂತ ಕ್ವಶನ್ಸ್ನ ಕಂಡಾಗ 16ಕ್ಕೆ ಡಿವೈಡೆಡ್ ಬೈ 4ರಲ್ಲೇ ಮಾಡ್ರಿ, ಒಂದೊಂದು ಸಿಗ್ತದೆ. 4 ಒಂದೇ 4, 4 ನಾಲ್ಕಲೆ ಎಷ್ಟಪ್ಪ ಅಂದ್ರೆ 16. ಹಾಗಾದ್ರೆ ಒಂದಕ್ಕೆ ಎಷ್ಟು ರೂಪಾಯಿ ಬೀಳುತ್ತಪ್ಪ ಅಂದ್ರೆ 4 ರೂಪಾಯಿ ಬೀಳ್ತದೆ. ಆಪ್ಷನ್ಸ್ ಎಲ್ಲಿದೆಯಪ್ಪ ಅಂದ್ರೆ ಎದಲ್ಲಿದೆ. ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಆಯತಗಣದಲ್ಲಿರುವ ಕೋನಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ದಾನೆ. ಇಲ್ಲಿ ಕೋನಗಳ ಸಂಖ್ಯೆ ಕೇಳಿ ಅಥವಾ ಮುಖಗಳ ಸಂಖ್ಯೆ ಕೇಳಿ ಈ ಥರ ಕೇಳಿದಾಗ ನೀವೇನು ಕಂಡುಹಿಡಿಬೇಕಪ್ಪ ಅಂದ್ರೆ ಆಯತದಲ್ಲಿ ಗಣಗಳು ಮುಖಗಳು ಎಷ್ಟಿರ್ತಾವೋ ಅಷ್ಟೇ ಕೋನಗಳಿರ್ತವೆ. ಆಯತಗಣದಲ್ಲಿ 6 ಮುಖಗಳಿರ್ತವೆ. ಹೀಗಾಗಿ 6 ಕೋನಗಳ ರಚನೆ ಮಾಡೋಕ್ಕೆ ಸಾಧ್ಯ, 6 ಕೋನಗಳು. ಹೀಗಾಗಿ ಅಂಚುಗಳು ಅಂತ ಕೇಳಿದ್ನಪ್ಪ ಅಂದ್ರೆ 12 ಹಾಕ್ರಿ, ಶೃಂಗಗಳು ಕೇಳಿದ್ನಪ್ಪ ಅಂದ್ರೆ 8 ಹಾಕ್ರಿ. ಇವು ಆಯತ, ಆಯತಗಣ ಮತ್ತು ಗಣ ಗಣಾಕೃತಿಗಳಲ್ಲಿ ಕಂಡುಬರುವಂಥ ಸೇಮ್. ಇನ್ನು ಎರಡನೇ ಕ್ವಶನ್ ಇದ್ರಾಗ 23 24ನೇ ಕ್ವಶನ್ಸ್ ಇದೆ ನೋಡ್ರಿ. 5/8 3/8ರೊಡನೆ ಹೋಲಿಸಿದರೆ ಇದು ಸಣ್ಣದೋ ದೊಡ್ಡದೋ ಅಂತ ಕ್ವಶನ್. ಇದ್ರಾಗ ಇದು ಸಣ್ಣದೋ ದೊಡ್ಡದು ಅಂತ ಕ್ವಶನ್ಸ್ನ ಕೇಳಿದಾನೆ. ಹಾಗಾದ್ರೆ ನಿಮ್ಗೆ ಗೊತ್ತಿರಬೇಕು, ಛೇದಗಳು ಸಮ ಇದ್ದಾಗ ಅಂಶದಾಗ ಯಾವುದು ದೊಡ್ಡದಿರ್ತದೋ ಅದು ದೊಡ್ಡ ಭಿನ್ನರಾಶಿ ಅಂತ ಹೇಳಿದನ. ಹಾಗಾದ್ರೆ ಛೇದಗಳು ನೋಡ್ರಿ, ಇಲ್ಲಿ ಛೇದ 8 ಇದೆ, 8 ಇದೆ, 8 8 ಸೇಮ್ ಇದಾವ. ಛೇದಗಳು ಸಮ ಇದ್ದಾಗ ಅಂಶದಾಗ ಯಾವ್ದು ದೊಡ್ಡದೈತಿ? ಇದು ದೊಡ್ಡದೈತಾ? ಹಾಗಾದ್ರೆ ಇದು ದೊಡ್ಡ ಭಿನ್ನರಾಶಿ. ಹಾಗಾದ್ರೆ ಇದು ಚಿಕ್ಕದನ? ಇದು ಇಲ್ಲ. ಹಾಗಾದ್ರೆ ಬಿ, ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ದೊಡ್ಡದು. ಇದ್ರ ಜೊತೆ ಇದನ್ನು ಹೋಲಿಸಿದೀವಪ್ಪ ಅಂದ್ರೆ ಇದು ಸಣ್ಣದೋ ದೊಡ್ಡದು ಅಂತ ಕ್ವಶನ್ಸ್ ಕೇಳ್ಯಾರ ನಮಗೆ. ಇದು ಇದ್ರ ಜೊತೆ ಇದನ್ನು ಹೋಲಿಸಿದಾಗ ಇದು ದೊಡ್ಡದು ಅನಿಸ್ತತಿಲ್ಲ, ಹಾಗಾದ್ರೆ ಇದು ದೊಡ್ಡ ಭಿನ್ನರಾಶಿ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 178 ಡಿಗ್ರಿ ಎನ್ನುವುದು ಈ ಕೋನಕ್ಕೆ ಉದಾಹರಣೆ ಅಂತ ಕ್ವಶನ್ಸ್ನ ಕೇಳಿದಾನೆ. ನಾನು ಇಲ್ಲಿ ಒಂದೇ ಸ್ಲೈಡ್ ಒಳಗಡೆ ಎರಡೆರಡು ಕ್ವಶನ್ಸ್ನ ಹಾಕಿದ್ದೀನಿ. 25 26 ನೆಕ್ಸ್ಟ್ ಸೀರಿಯಲ್ ನಂಬರ್ಸ್ ಕಂಟಿನ್ಯೂಸ್ ನೋಡ್ರಿ. 178 ಡಿಗ್ರಿ ಅನ್ನೋದು ಈ ಕೋನಕ್ಕೆ ಉದಾಹರಣೆ. ಈ ಕೋನಕ್ಕೆ ಕೋನಗಳಂತಂದಾಗ ಎಲ್ಲವೂ ನೆನಪಿಟ್ಕೊಂಡ್ಬಿಡ್ರಿ. ಇಲ್ಲಿ ಮೊದಲ ಇದಕ್ಕೆ ರೈಟ್ ಆನ್ಸರ್ನ ಚೂಸ್ ಮಾಡ್ತೀವಿ. ವಿಶಾಲ ಕೋನ, ವಿಶಾಲ ಕೋನಕ್ಕೆ ಉದಾಹರಣೆ ಆಗ್ತೈತೆ ಇದು. ಹಾಗಾದ್ರೆ ವಿಶಾಲ ಕೋನ ಅಂದ್ರೆ ಏನು? 90 ಡಿಗ್ರಿಗಿಂತ ಜಾಸ್ತಿ ಇರಬೇಕು, 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದು ವಿಶಾಲ ಕೋನ ಅಂತ ಕರಿತೀವಿ. ಹಾಗಾದ್ರೆ 90ಕ್ಕಿಂತ ಜಾಸ್ತಿ ಇದೆ, 180ಕ್ಕಿಂತ ಕಡಿಮೆ ಇದೆ, ಆಪ್ಷನ್ ಎ ವಿಶಾಲ ಕೋನಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ಲಘು ಕೋನ ಏನು? 90 ಡಿಗ್ರಿಗಿಂತ ಕಡಿಮೆ ಇದ್ದವಪ್ಪ ಅಂದ್ರೆ ಅವೆಲ್ಲ ಏನಪ್ಪ ಅಂದ್ರೆ ಲಘು ಕೋನಗಳು. ಉದಾಹರಣೆಗೆ 1 ಡಿಗ್ರಿಲಿಂದ ಹಿಡಿದು 89 ಡಿಗ್ರಿ ತನಕ ಇವೆಲ್ಲ ಏನಪ್ಪ ಅಂದ್ರೆ ವಿಶಾಲ ಕೋನಕ್ಕೆ, ಸಾರಿ, ಲಘು ಕೋನಕ್ಕೆ ಉದಾಹರಣೆ ಆಗ್ತವೆ. ಯಾಕೆ? 90 ಡಿಗ್ರಿಗಿಂತ ಕಡಿಮೆ ಇದಾವೆ. ಇನ್ನು ಸರಳ ಕೋನ ಸ್ಟ್ರೇಟ್ ಆ್ಯಂಗಲ್ ಅಂತ ಕರಿತೀವಿ, 180 ಡಿಗ್ರಿ ಇರಬೇಕು. ನೆಕ್ಸ್ಟ್ ಲಂಬ ಕೋನ, ಇದು ಕರೆಕ್ಟ್ 90 ಡಿಗ್ರಿ ಇರಬೇಕು. ಇಷ್ಟು ಇದ್ರಾಗ ಎಷ್ಟು ಕ್ವಶನ್ ಪೇಪರ್ ಒಳಗೆ ರಿಪೀಟ್ ಆಗ್ತಿರ್ತಾವೆ ಅವೆಲ್ಲ ಕಡೆನೂ ಏನಾಗಿರ್ತವಪ್ಪ ಅಂದ್ರೆ ಇವನ್ನ ಹೇಳ್ಕೊತಾ ಬಂದಿರ್ತಿರ್ತಾನೆ. ನೀವು ಪರ್ಫೆಕ್ಟ್ ಆಗಿರ್ಬೇಕು ಯಾವುದೇ ಥರ ಕೋನಗಳ ಮೇಲೆ ಕ್ವಶನ್ಸ್ಗಳು ಬಂದಾಗ. ನೆಕ್ಸ್ಟ್ ಟೋಟಲ್ ಡಿಗ್ರಿ ಎಷ್ಟಿರ್ತದಪ್ಪ ಅಂದ್ರೆ ಒಂದು ಪೂರ್ಣ ಕೋನದ ಅಳತೆ 360 ಡಿಗ್ರಿ ಆಗಿರ್ತದೆ, ಅದೊಂದು ನೆನಪಿರಲಿ. ನೆಕ್ಸ್ಟ್ 3 ಸೆಮಿ ತ್ರಿಜ್ಯವುಳ್ಳ ವೃತ್ತವೊಂದು ಹೊಂದಿರುವ ವ್ಯಾಸ ಎಷ್ಟು ಅಂತ ಕ್ವಶನ್ಸ್ ಇದೆ. ಈಗ ನಿಮ್ಗೆ 3 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಒಂದು ವೃತ್ತವನ್ನು ರಚಿಸ್ರಿ ಅಂತ ಕ್ವಶನ್ಸ್ನ ಕೊಟ್ಟಪ್ಪ ಅಂದ್ರೆ ನೀವು ಸ್ಕೇಲ್ ಮೇಲೆ 3 ಸೆಂಟಿಮೀಟರ್ ತಗೋತೀರಿ, ಇಲ್ಲಿ ಇಟ್ಕೊಂಡು 3 ಸೆಂಟಿಮೀಟರ್ ಇಟ್ಕೊಂಡು ಹಿಂಗೆ ತೊಗೊಂಡು ಹಿಂಗೆ ಏನು ಮಾಡ್ತೀರಪ್ಪ ಅಂದ್ರೆ ಒಂದು ವೃತ್ತನ ಹಾಕ್ತೀರಿ. ಹಾಗಾದ್ರೆ ಇಲ್ಲಿಂದ ಇದು 3 ಸೆಂಟಿಮೀಟರ್ ಇತ್ತಂತ ತಿಳ್ಕೊಳ್ಳಿ. ಇಲ್ಲಿಂದ ಇದು ಏನಾಗಿರ್ತೈತಿ? ಇದು ಕೂಡ 3 ಸೆಂಟಿಮೀಟರ್ ಆಗಿರ್ತದೆ. ಹಾಗಾದ್ರೆ ನೀವು ಒಂದು ಅರ್ಥ ಮಾಡ್ಕೊಬಿಡ್ರಿ, ಇದು ಸುಮ್ಮನೆ ಕಲ್ಪನೆ ಮಾಡಿ ನೀವು ತಕ್ಕೋಬೇಕು. ಇಲ್ಲಪ್ಪ ಅಂದ್ರೆ 3 ಸೆಂಟಿಮೀಟರ್ ತ್ರಿಜ್ಯ, ತ್ರಿಜ್ಯದ 2 ಪಟ್ಟು ಏನಾಗಿರ್ತದಪ್ಪ ಅಂದ್ರೆ ವ್ಯಾಸ ಆಗಿರ್ತದೆ. ತ್ರಿಜ್ಯದ 2 ಪಟ್ಟು ಏನಾಗಿರ್ತದಪ್ಪ ಅಂದ್ರೆ ವ್ಯಾಸ ಆಗಿರ್ತದೆ. ಇಲ್ಲಿ 3 ಸೆಂಟಿಮೀಟರ್ ಕೇಳಿದ್ನಪ್ಪ ಅಂದ್ರೆ ವ್ಯಾಸ 6 ಸೆಂಟಿಮೀಟರ್ ಆಗಿರ್ತದೆ. ಹೌದಾ? Options B. ಇಲ್ಲಿ 4 ಸೆಂಟಿಮೀಟರ್ ವ್ಯಾಸ ತ್ರಿಜ್ಯ ಆಯ್ತಪ್ಪ ಅಂದ್ರೆ ತ್ರಿಜ್ಯದ ಡಬಲ್ 8, 4 ಡಬಲ್ 8, 8 ವ್ಯಾಸ ಆಗಿರ್ತದೆ. ಈ ಥರ ಅದೇ ನೀವು ಹಿಂಗೆ ಉಲ್ಟಾನು ಕ್ವಶನ್ಸ್ನ ಕೇಳ್ಬೋದು. ಇಲ್ಲಿ 6 ಸೆಂಟಿಮೀಟರ್ ವ್ಯಾಸ ಒಂದನ್ನು ಕೊಡಲಾಗಿದೆ, ಹಾಗಾದರೆ ಅದರ ತ್ರಿಜ್ಯ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾಗ ವ್ಯಾಸದ ಅರ್ಧ ಮಾಡಬೇಕು. ತ್ರಿಜ್ಯ ಆರುತ್ತಾ ಆರರ್ಧ 3. ಅಲ್ಲಿ ಏನು ಕೇಳ್ತಾನೆ ಅದ್ರ ಮೇಲೆ ನೀವು ಆನ್ಸರ್ಸ್ಗಳನ್ನು ಮಾಡಿರಿ. ಇಲ್ಲಿ ವ್ಯಾಸ ಕೇಳಿದಾನೆ, ತ್ರಿಜ್ಯ 3 ಸೆಂಟಿಮೀಟ್ರಪ್ಪ ಅಂದರೆ ವ್ಯಾಸ ಅದು ಡಬಲ್ ಇರ್ತದೆ, 6 ಸೆಂಟಿಮೀಟರ್. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದರೆ 9 ಮೀಟರ್ ಉದ್ದದಲ್ಲಿ ಎಷ್ಟು ಸೆಂಟಿಮೀಟರ್ಗಳಿದಾವೆ ಅಂತೇಳಿ. 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಅಂತ ಕರಿತೀವಿ. ಇಲ್ಲಿ 9 ಮೀಟರ್ ಅಂದ್ರೆ 900 ಸೆಂಟಿಮೀಟರ್. ಭಾಳ ಸಿಂಪಲ್ ಇದೆ. 9 ಮೀಟರ್ ಅಂದ್ರೆ ಉದ್ದದಲ್ಲಿ 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಅಂತ ಕರಿತೀವಿ. 9 ಮೀಟರ್ ಅಂದ್ರೆ 900 ಸೆಂಟಿಮೀಟರ್ ಅಂತ ಕರಿತೀವಿ. ಹಾಗಾಗಿ ಆಪ್ಷನ್ಸ್ ಬಿನ ಇಲ್ಲಿ ನೀವು ಚೂಸ್ ಮಾಡಬೇಕು. ನೆಕ್ಸ್ಟ್, 5 ಸೆಮಿ ಉದ್ದವುಳ್ಳ ಚೌಕದ ಸುತ್ತಳತೆ ಇರುವುದು. ಒಂದು ಚೌಕದ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟನಪ್ಪ ಅಂದ್ರೆ ಇದು ಒಂದು ಚೌಕ ಅಂತ ತಗೊಳ್ರಿ. ಚೌಕದ ಎಲ್ಲ ಬಾಹುಗಳು ಏನಾಗಿರ್ತಾವಪ್ಪ ಅಂದ್ರೆ ಸಮನಾಗಿರ್ತಾವ ಅನ್ನೋದು ಗೊತ್ತಿರಲಿ. ಹಾಗಾದ್ರೆ ಒಂದು ಬಾಹು ಎಷ್ಟಿದೆಪ್ಪ ಅಂದ್ರೆ 5 ಸೆಂಟಿಮೀಟರ್ ಇದೆ, 5 ಸೆಂಟಿಮೀಟರ್ ಇದೆ. ಹಾಗಾದ್ರೆ ಉಳಿದೆಲ್ಲ ಎಲ್ಲ ಬಾಹುಗಳು ಏನಾಗಿರ್ತವೆ? 5 ಸೆಂಟಿಮೀಟರ್ ಆಗಿರ್ತದೆ. ಚೌಕದ ಸುತ್ತಳತೆ ಅಂದ್ರೆ ಏನು ಮಾಡ್ಬೇಕು ಅಂತ ಹೇಳಿದೀನಿ, ಕೂಡಿಸ್ರಿ ಅಂತ ಹೇಳಿದೀನಿ. ವಿಸ್ತೀರ್ಣ ಅಂದ್ರೆ ಗುಣಿಸು ಅಂತ ಹೇಳಿದೀನಿ. ಹಾಗಾದ್ರೆ 5 ಸೆಂಟಿಮೀಟರ್ ತಪ್ಪ ಅಂದ್ರೆ ಇದು 5, ಇದು 5, ಇದು 5, ಒಟ್ಟು ಕೂಡಿಸ್ರಿ. 5 5 10, 10 1 5 15, 15 1 5 20, 20 ಸೆಂಟಿಮೀಟರ್ ಆಗಿರ್ತದೆ. ಹಿಂಗಾದ್ರೂ ಮಾಡ್ರಿ, ಅಥವಾ 5 5 ಎಷ್ಟು ಬಾಹುಗಳಿರ್ತವೆ? 4 ಇರ್ತವೆ. 5 4 20 ಸೆಂಟಿಮೀಟರ್ ಕೂಡ ಆಗಿರ್ತದೆ. ನೀವು ಯಾವ ಥರ ಮಾಡಿದ್ರು ಆನ್ಸರ್ ಒಂದೇ ಬರಬೇಕು, 20 ಸೆಂಟಿಮೀಟರ್. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ? ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 20ರಿಂದ 30ರ ನಡುವೆ ಇರುವ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಅಂತ ಕ್ವಶನ್ಸ್ ಇದೆ. 20ರಿಂದ 30ರ ನಡುವೆ ಇರುವ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳಪ್ಪ ಅಂದರೆ ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗ್ಲಿಕ್ಕಪ್ಪ ಅಂದ್ರೆ ಅವಕ್ಕನ್ನ ಅವಿಭಾಜ್ಯ ಸಂಖ್ಯೆಗಳು ಅಂತೇಳಿ ಕರಿತೀವಿ. ಹಾಗಾದ್ರೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿದಾವೆ ಅಂತ ಕ್ವಶನ್ಸ್ನ ಕೇಳ್ತಾನೆ ನೋಡ್ರಿ. 21 ಇದು ಭಾಜ್ಯ ಸಂಖ್ಯೆ. ಮೊದಲ ಭಾಗ ಆಗುವಂಥ ಸಂಖ್ಯೆಗಳನ್ನ ತೆಗೆದುಬಿಡ್ರಿ, ನಿಮ್ಗೆ ಗೊತ್ತಿಲ್ಲ 21 ಭಾಜ್ಯ ಸಂಖ್ಯೆ, ಹಾಗಾದ್ರೆ ಈ ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ, ತೆಗೆದೊಗಿಬೇಕು. ನೆಕ್ಸ್ಟ್ ಇಲ್ಲಿ 27, 27 ಕೂಡ ಭಾಜ್ಯ ಸಂಖ್ಯೆ, ಯಾಕಂದ್ರೆ 9 ಮಗ್ಗಿಗೆ 27 ಹಾಕದೆ, 3 9 27 ಹಾಕದೆ, ಇದು ಭಾಜ್ಯ ಸಂಖ್ಯೆ, ಹೀಗಾಗಿ ಇದು ಅಲ್ಲ. ನೆಕ್ಸ್ಟ್ 30, 5ರ ಮಧ್ಯೆ ಹೋಗ್ತದ, 3 ಮಧ್ಯೆ ಹೋಗ್ತದ, 15ರ ಮಧ್ಯೆ ಹೋಗ್ತದೆ. ಇವು ಅಲ್ಲಪ್ಪ ಅಂದ್ರೆ ಆಟೋಮೆಟಿಕ್ ರೈಟ್ ಆನ್ಸರ್. ಈಗ 23 ಮತ್ತು 29 20ರಿಂದ 30ರ ನಡುವೆ ಕಂಡುಬರುವಂಥ ಅವಿಭಾಜ್ಯ ಸಂಖ್ಯೆಗಳು ಆಗಿದ್ದಾವೆ. ಮೊದಲು ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡಿರಿ, ಆಮೇಲೆ ನೀವು ಆನ್ಸರ್ಸ್ಗಳನ್ನ ಹುಡುಕ್ರಿ, ಭಾಳ ಸಿಂಪಲ್ ಆಗಿನೇ ಸಿಗ್ತವೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಕೆಳಗಿನ ಆಕೃತಿಯಲ್ಲಿ ತೋರಿಸಿರುವ ಬಿಂದುಗಳ ಸಂಖ್ಯೆ ಎಷ್ಟು? ಭಾಳ ಸಿಂಪಲ್ ಕ್ವಶನ್ಸ್ ಇದೆ. ಈ ಥರ ಒಂದು ಆಕೃತಿ ಕೊಟ್ಟಿದ್ದಾನೆ, ಇದರಲ್ಲಿ ಕಂಡುಬರುವಂಥ ಬಿಂದುಗಳು ಎಷ್ಟು ಅಂತ ಸರಿ ಅಂತ ಹೇಳಿದಾನೆ. 4 4 4 1 1 2 3 4, 4 4 4 2 8, 4 3 12, 4 4 16. ಟೋಟಲ್ ಎಷ್ಟಿದಪ್ಪ ಅಂದ್ರೆ 16 ನಮಗೆ ಅಲ್ಲಿ ಬಿಂದುಗಳು ಕಾಣಿಸ್ತಾ ಇದ್ದಾವೆ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. Next questions.
1ರಿಂದ 50ರವರೆಗೆ ಎಷ್ಟು ವರ್ಗ ಸಂಖ್ಯೆಗಳಿವೆ ಅಂತ ಕ್ವಶನ್ಸ್ನ ಕೇಳಿದಾರಲ್ಲಿ. ಹಾಗಾದ್ರೆ ನೀವು ಇಲ್ಲೊಂದು ಅರ್ಥ ಮಾಡ್ಬೇಕು, 1ರಿಂದ 50ರವರೆಗೆನೆ ವರ್ಗ ಸಂಖ್ಯೆಗಳು ಎಷ್ಟು ಅಂತಂದಾಗ 50ರ ಮ್ಯಾಗ ಹೋಗ್ಬಾರ್ದು, 50ರ ಒಳಗಡೆನೇ ಇರಬೇಕು ಅಂಥವು ವರ್ಗ ಸಂಖ್ಯೆಗಳು ಎಷ್ಟು. ಹಾಗಾದ್ರೆ 1ರ ವರ್ಗ 1 ಅಂತ ಕರಿತೀವಿ, 2ರ ವರ್ಗ 4, 3ರ ವರ್ಗ 9, 4ರದ್ದು 16, 5ರದ್ದು 25, 6ರದ್ದು 36, 7ರದ್ದು 49, ಇನ್ನು 8ರದ್ದು 64, 50ರ ಮ್ಯಾಗ ಹೋಯ್ತು, ನನಗದು ಬೇಕಾಗಿಲ್ಲ. ಹಾಗಾದ್ರೆ 1ರಿಂದ 50ರ ಒಳಗಡೆ ಎಷ್ಟು ವರ್ಗ ಸಂಖ್ಯೆಗಳದಾವೆ ಅನಿಸ್ರಿ? 1, 2, 3, 4, 5, 6, 7. ಹಾಗಾದರೆ 7 ವರ್ಗ ಸಂಖ್ಯೆಗಳಿದಾವೆ. ಹೀಗಾಗಿ ಆಪ್ಷನ್ ಸಿನ ನಾವು ಇಲ್ಲಿ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಓಕೆ, ಇನ್ನು ನೆಕ್ಸ್ಟ್, 12 ಗಂಟೆಗಳುಳ್ಳ ಗಡಿಯಾರದ ಪ್ರಕಾರ 14 ಗಂಟೆಗೆ 14 ಗಂಟೆ ಎಂದರೆ 12 ಗಂಟೆ ಆದ ತಕ್ಷಣವೇ 1 ಅಂತ ಕರಿತೇವೆ ನಾವು ನಾರ್ಮಲ್ ಟೈಮ್ ಒಳಗಡೆ. ಅಲ್ಲಿ 24 ತಾಸದ ಗಡಿಯಾರ ಒಳಗಡೆ 12 ಆಗೋಣ 13 ಬರಬೇಕು. 13 ಅಂದರೆ 1, 14 ಅಂದ್ರೆ 2. ಹಾಗಾದರೆ ಇಲ್ಲಿ 2 AM ಇಲ್ಲಿ ಕೊಟ್ಟಿದ್ದಾನೆ, 2 PM ಇಲ್ಲಿ ಕೊಟ್ಟಿದ್ದಾನೆ. 12 ಗಂಟೆ ನಂತರ ಸಮಯವನ್ನು ನಾವು PMದಾಗ ಹಾಕಬೇಕು. ಹೀಗಾಗಿ ಆಪ್ಷನ್ಸ್ನ ಸಿನ ನೀವು ಇಲ್ಲಿ ಚೂಸ್ ಮಾಡಬೇಕು. 2 ಗಂಟೆ ಅಂದ ತಕ್ಷಣ ಯಾವ 2 ಗಂಟೆ? ಮುಂಜಾನೆ ಮಧ್ಯಾಹ್ನ? ಮಧ್ಯಾಹ್ನ 12 ನಂತರದೆಲ್ಲವೂ ಏನಾಗ್ತವಪ್ಪ ಅಂದ್ರೆ PMದಾಗ ಆಗ್ತವೆ. ಹೀಗಾಗಿ 2 PM is the right answer ಆಗ್ತದೆ. Clear? Next questions, 1.67 ಅನ್ನ ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಾಗ ಹೆಂಗೆ ಬರಿಬೇಕ್ರಿ ಇದನ್ನು? ಭಿನ್ನರಾಶಿ ರೂಪದಲ್ಲಿ ಕೊಟ್ಟಂತ ಇದು ಸಂಖ್ಯೆ ಏನಿದೆ ಅದನ್ನ ಮೇಲೆ ಬರ್ಕೋಬೇಕು. 1.67 ಐತಲ್ಲ, ಅದನ್ನ 167 ಅಂತ ಬರ್ಕೊಂಬಿಡ್ರಿ. ಡಿವೈಡೆಡ್ ಬೈ ಪಾಯಿಂಟ್ ಎಲ್ಲಿದೆ ಏನು ಸರಿ ಬಿಡಿ, 10 100, 100 ಸ್ಥಾನಕ್ಕೆ ಪಾಯಿಂಟ್ ಇದೆ. 100 ಸ್ಥಾನಕ್ಕೆ ಪಾಯಿಂಟ್ ಇದೆಯಪ್ಪ ಅಂದ್ರೆ ಕೆಳಗಡೆ 100 ಬರೀಬೇಕಷ್ಟೇ. ಹಾಗಾದರೆ ಇದು ಆಪ್ಷನ್ಸ್ ಎಲ್ಲಿದೆ ಹುಡುಕ್ರಿ. ಇಲ್ಲಿ 176ದ ಉಲ್ಟಾದ 167 ಬೈ 10ದ, ಇದು ಅಲ್ಲ, 167 ಬೈ 100 ಇದೆ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ನ ಕೇಳ್ತಿರ್ತಾನೆ ಮೊರಾರ್ಜಿ ಮತ್ತು ಆದರ್ಶ ವಿದ್ಯಾಲಯ ಎಕ್ಸಾಮ್ಸ್ ಒಳಗಡೆ. ಒಂದು ಅಧಿಕ ವರ್ಷದಲ್ಲಿ ಎಷ್ಟು ದಿನಗಳಿವೆ? ಇದೇನು ಕ್ವಶನ್ಸೇ ಅಲ್ಲ. ಒಂದು ಅಧಿಕ ವರ್ಷದಲ್ಲಿ ಎಷ್ಟು ದಿನಗಳಿದಾವೆ ಅಂತ ಕೊಟ್ಟಾಗ ನಾರ್ಮಲ್ ಅಂದರೆ ಸಾಮಾನ್ಯ ವರ್ಷದಲ್ಲಿ 365 ದಿನ ಇರ್ತವೆ. ಅಧಿಕ ವರ್ಷ ಅಂದರೆ ಒಂದಿನ ಹೆಚ್ಚಿಗೆ ಬರ್ತದೆ. ಹಾಗಾದರೆ 366 ಸಾಮಾನ್ಯ ವರ್ಷದಲ್ಲಿ 365 ದಿನಗಳಿರ್ತವೆ. ಹಾಗಾದರೆ ಅಧಿಕ ವರ್ಷದಲ್ಲಿ ಹೆಚ್ಚಿಗೆ ಬರುವಂಥ ತಿಂಗಳಲ್ಲಿ ಯಾವ ತಿಂಗಳಲ್ಲಿ ಒಂದು ದಿನ ಹೆಚ್ಚಿಗೆ ಬರ್ತದಪ್ಪ ಅಂದ್ರೆ ಫೆಬ್ರವರಿ 29. ಹೋದ ವರ್ಷ ಅಧಿಕ ವರ್ಷ ಇತ್ತು 2024, ಅದು 29 ಇತ್ತಲ್ಲ ಫೆಬ್ರವರಿ. ಇದು ಸಾಮಾನ್ಯ ವರ್ಷ 2025ರಾಗದೇವು ನಾವೀಗ. ಇದು ಸಾಮಾನ್ಯ ವರ್ಷ, ಇದು ಅಧಿಕ ವರ್ಷ ಅಲ್ಲ. ಈ ಸಲ 365 ದಿನಗಳು ಇರ್ತವೆ. ನೆಕ್ಸ್ಟ್, ಬಣ್ಣ ಬಿಳಿ ಭಾಗದ ಭಿನ್ನರಾಶಿಯ ರೂಪ ಎಂದರೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಬಣ್ಣ ಬಳಿದ ಭಾಗದ ಭಿನ್ನರಾಶಿ ರೂಪ ಎಷ್ಟು? ಅದು ಬಣ್ಣ ಬಿಳಿ ಭಾಗದಾಗಿದೆ. ಬಣ್ಣ ಬಳಿದ ಭಾಗದ ಭಿನ್ನರಾಶಿ ರೂಪ ಎಷ್ಟು? ಟೋಟಲ್ ಎಷ್ಟು ಅದಾವೆ ಎಣಸರು? 1 2 3 4 5 6 7 8 ಅದಾವೆ. ಹಾಗಾದರೆ ಛೇದದಲ್ಲಿ 8 ಅಂತ ಬರೀಬೇಕು. ಎಲ್ಲ ಕಡೆ 8 ಇದೆ. ಇನ್ನು ಭಾಗ ಎಷ್ಟು ತುಂಬ್ಯಾರ ನೋಡ್ರಿ, ಅದ್ರಾಗ ಫಿಲ್ಲ ಒಂದು ಭಾಗ ತುಂಬಿದ್ದಾರೆ, ಎರಡು ಭಾಗ ತುಂಬಿದ್ದಾರೆ, ಮೂರು ಭಾಗ ತುಂಬಿದ್ದಾರೆ. ಹಾಗಾದರೆ ಎಂಟನೆಯ ಮೂರು, ಎಂಟನೆಯ ಮೂರು ಎಲ್ಲಿದೆ? ಆಪ್ಷನ್ಸ್ ಎದಲ್ಲಿದೆ. A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ನಾಲ್ಕರ ಅಪವರ್ತನಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ ಇಲ್ಲಿ. ನಾಲ್ಕರ ಅಪವರ್ತನಗಳು, ಅಪವರ್ತನಗಳಂದ್ರೇನು? ಆ ನಾಲ್ಕನ್ನ ಆ ಎಲ್ಲ ಆ ನಂಬರ್ಗಳಿಂದ ಭಾಗ ಮಾಡಬೇಕು, ಅವಕ್ಕನ್ನ ಅಪವರ್ತನಗಳನ್ನು ಕರಿತೀವಿ. ಹಾಗಾದ್ರೆ ಅತ್ಯಂತ ಚಿಕ್ಕ ಅಪವರ್ತನ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ನಿನ್ನೆ ನವೋದಯ ಎಕ್ಸಾಮ್ಸ್ ಒಳಗಡೆ ಅಪವರ್ತನದ ಮೇಲೆ ಕ್ವಶನ್ಸ್ ಬಂದಿದ್ದಾವೆ. ಹಾಗಾದ್ರೆ ಅತ್ಯಂತ ಚಿಕ್ಕ ಅಪವರ್ತನ ಆರಂಭ ಆಗುವುದು ಎಲ್ಲಿಂದಪ್ಪ ಅಂದ್ರೆ ಕನಿಷ್ಠ ಒಂದರಿಂದ. ಹಾಗಾದ್ರೆ ಒಂದಲ್ಲಿರ್ತದೆ, ಅದರಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಎರಡು ಐತಿ, ಹೀಗಾಗಿ ಬಿ ಅಂತೂ ಆಪ್ಷನ್ಸ್ ಆಗಲ್ಲ. ಒಂದಿದೆ, ಎರಡಿದೆ, ಓಕೆ. 4 1 2ರ ಮಧ್ಯೆ ಹೋಗ್ತದೆ, ಓಕೆ. ಇನ್ನು ಮೂರರ ಮಧ್ಯೆ 4 ಹೋಗ್ತದನು? ಇಲ್ಲ, ಹೀಗಾಗಿ ಸಿ ಅಂತೂ ಅಲ್ಲ. 4 ಅದರ ಅಪವರ್ತನ ಅದೇ ಒಂದು ಸಂಖ್ಯೆಯ ಅಪವರ್ತನ ಅದೇ ಸಂಖ್ಯೆಯೂ ಕೂಡ ಆಗಿರ್ತದೆ. ಹಾಗಾಗಿ 1 2 ಮತ್ತು 4 ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. 1 2 ಮತ್ತು ಅದೇ ಸಂಖ್ಯೆಯ ಅಪವರ್ತನ ಕೊನೆಗೆ ಅದೇ ಸಂಖ್ಯೆನ ಬರೀಬೇಕು. ಈಗ ನಾಲ್ಕರ ಅಪವರ್ತನ ಕೇಳಿದಾಗ ಕೊನೆಗೆ 4 ಬರೀಬೇಕು. ಎಂಟರ ಅಪವರ್ತನ ಕೇಳಿದಾಗ ಕೊನೆಗೆ ಎಂಟರಲ್ಲಿ 8 ಅಂತಲೇ ಎಂಡ್ ಮಾಡಬೇಕು. ಒಂದು ಸ್ಟಾರ್ಟಿಂಗ ಕ್ವಶನ್ಸ್ದಾಗ ಯಾವ ನಂಬರ್ ಕೇಳ್ತಾರೆ ಅದು ಲಾಸ್ಟಿಗೆ ಇರಬೇಕು. ಈಗ ಉದಾಹರಣೆಗೆ ಈಗ ಎಷ್ಟಪ್ಪ ಅಂದ್ರೆ 16ರ ಅಪವರ್ತನಗಳನ್ನು ಬರೀರಿ ಅಂತ ಸ್ಟಾರ್ಟಿಂಗ್ ಏನು ಬರೀಬೇಕು? 1 ಬರೀಬೇಕು. ಲಾಸ್ಟಿಗೆ ಏನು ಬರೀಬೇಕು? 16 ಬರೀಬೇಕು. ಮೊದಲು ಇದು ಆಪ್ಷನ್ ಸಹಿತ ಚೆಕ್ ಮಾಡಬೇಕು. ಸ್ಟಾರ್ಟಿಂಗ್ 1 ಇರಬೇಕು, ಲಾಸ್ಟಿಗೆ 16 ಇರಬೇಕು. ಈಗ ನಾಲ್ಕರ ಅಪವರ್ತನ ಕೇಳಿದರು, ಸ್ಟಾರ್ಟಿಂಗ್ 1 ಇರಬೇಕು, ದಂಡಿಗೆ ಲಾಸ್ಟಿಗೆ ಏನು ಇರಬೇಕು? 4 ಇರಬೇಕು ಅಂತ ಆಪ್ಷನ್ಸ್ ಎಲ್ಲಿದೆ? ಇಲ್ಲ ಮೂರನೇ ಆಪ್ಷನ್ಸ್ ತಗತಿ, ಇಲ್ಲಿಕಂದ್ರೆ ನಾಲ್ಕನೇ ಆಪ್ಷನ್ಸ್ ತಗತಿ. ಹಾಗಾದ್ರೆ 1 ಮತ್ತು 2 ಆಪ್ಷನ್ಸ್ ಹೋದ್ವಿ ಈಗ. ಹಾಗಾದ್ರೆ ಮತ್ತೆ 3 4 ಭಾಗ ಮಾಡಂಗಿಲ್ಲ, ಹೀಗಾಗಿ ತೆಗೆದು ಹೋಗೋದು ಆಪ್ಷನ್ಸ್ 4 ರೈಟ್ ಆನ್ಸರ್ ಆಯಿತು. ಹಿಂಗೆ 1 ಮತ್ತು 16, 16 ಅಪವರ್ತನಗಳು ಬರೀ ಅಂದ್ರೆ ಸ್ಟಾರ್ಟಿಂಗ್ 1 ಬರೀಬೇಕು, ಲಾಸ್ಟಿಗೆ 16 ಬರೀಬೇಕು. ಅದರ ನಂತರ ಈ 16 ಯಾವ ಮಧ್ಯೆ ಹೋಗ್ತದೆ? 2ರ ಮಧ್ಯೆ ಹೋಗ್ತದೆ, 3 ಮಧ್ಯೆ ಹೋಗಲ್ಲ, 4ರ ಮಧ್ಯೆ ಹೋಗ್ತದೆ, 5ರ ಮಧ್ಯೆ ಹೋಗಲ್ಲ, ಒಮ್ಮೆ 8ರ ಮಧ್ಯಾಗ. ಈ ಥರ ಅವು ಏನಾಗ್ತಾವಪ್ಪ ಅಂದ್ರೆ ಭಾಗ ಆಗ್ತಿರ್ತವೆ. Next questions, 2/9 is equal to x divided by 63 ಇದೆ. ಇದರಲ್ಲಿ ಎಕ್ಸ್ನ ಬೆಲೆ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಎಕ್ಸ್ನ ಬೆಲೆ ಏನು ಅಂತ ಕ್ವಶನ್ಸ್ ಕೇಳಿದಾಗ ಸಾಕಷ್ಟು ಜನ ಕನ್ಫ್ಯೂಸ್ ಆಗ್ತಾರೆ ಇಲ್ಲಿ. ಏನು ಎಕ್ಸ್ನ ಬೆಲೆ, ಎಕ್ಸ್ ಬೆಲೆ ಏನಾಗಿರ್ಬೋದು ಇಲ್ಲಿ ಅಂತೇಳಿ. ಸರ್ ಎಕ್ಸ್ ಬೆಲೆ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಎಲ್ಲರೂ 9 7 63, 7 ಬಂತ. ಹಾಗಾದರೆ ಇಲ್ಲಿ 7 ಎಕ್ಸ್ ಬೆಲೆ ಏನಾಗ್ಬಿಡ್ತದಪ್ಪ ಅಂದ್ರೆ 7 ಅಂತ ತಗೊಂಡು ಆಪ್ಷನ್ಸ್ ಡಿ ಅಂತ ಹಾಕೊಂಡ್ಬಿಡ್ತಾವೆ. ಡಿ ತಪ್ಪಾಗ್ತದೆ. ಅವ್ರು ಕೇಳಿದ್ದು 9 ಎಷ್ಟಲೇ 63, 9 7 63. ಇಲ್ಲಿ ಗುಣಿಸಿದ್ದಾನೆ 9 7, ಇಲ್ಲಿ ಗುಣಿಸಿನಿ, ಇಲ್ಲಿ ಬಂದಿಲ್ಲ ಅದು 7 ಇಲ್ಲಿಲ್ಲ, 9 7 63. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಯಲ್ಲಿ ಗುಣಿಸಿದೆಪ್ಪ ಅಂದ್ರೆ ಇಲ್ಲಿ ಕೂಡ ಅದೇ ಸಂಖ್ಯೆಯಲ್ಲಿ ಅಂತ ಗುಣಿಸು. 2 7 ಎಷ್ಟಪ್ಪ ಅಂದ್ರೆ 14. ಹಾಗಾದ್ರೆ ಇಲ್ಲಿ ಎಕ್ಸ್ ಬೆಲೆ ಏನಾಗಿರ್ತದಪ್ಪ ಅಂದ್ರೆ 14 ಆಗಿರ್ತದೆ. ಒಂದು ವೇಳೆ ಅಲ್ಲಿ 14 ಆಗಿತ್ತಪ್ಪ ಅಂದ್ರೆ 14 ಡಿವೈಡೆಡ್ 63 ಆಯ್ತು. ಕಡ್ತಾ ಹೊಡೆದಾಗ ನೀನು ಹೊಳ್ಳಿ 2/9 ಬರಬೇಕು.
2/9 ಬರ್ತೈತಿ ಇಲ್ಲಿ ನೋಡ್ರಿ. ಏಳರ ಮಧ್ಯೆ ಏಳು ಎರಡ್ಲೆ 14, ಏಳೊಂಬತ್ತಲೆ 63, 2/9 ಬರ್ತಾ. ಹಾಗಾದ್ರೆ ಇದಕ್ಕೆ ಇದು ಈಕ್ವಲ್ ಆಗಿರುತ್ತೆ, ಇಕ್ವ್ಯಾಲೆಂಟ್ ಫ್ರಾಕ್ಷನ್ಸ್ ಆಗಿದೆ ಅಂತೇಳಿ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಹಾಗಾದ್ರೆ ಎಕ್ಸ್ನ ಬೆಲೆ 14. ನೆಕ್ಸ್ಟ್ ಕ್ವಶನ್ಸ್, 1378 ಮೀಟರ್ಗಳನ್ನು ಕಿಲೋಮೀಟರ್ಗಳಾಗಿ ಪರಿವರ್ತಿಸಿ ಅಂತ ಕ್ವಶನ್ಸ್ ಇದೆ. ಇದನ್ನ ಕಿಲೋಮೀಟರ್ ಇದ್ದಿದ್ದನ್ನ ಏನು ಎದಕ್ಕೆ ಪರಿವರ್ತಿಸ, ಮೀಟರ್ ಇದ್ದಿದ್ದನ್ನ ಕಿಲೋಮೀಟರ್ದಾಗ ಪರಿವರ್ತಿಸ್ರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇದು ಏನಿದೆ ಅದನ್ನು ಹೊಳೆ ಬರ್ಕೋರಿ. 1378 ಮೀಟರ್ ಐತಿ. ಕಿಲೋಮೀಟರ್ದಾಗ ಪರಿವರ್ತಿಸ್ರಿ ಅಂತ ಹೇಳಿದ್ರಪ್ಪ ಅಂದ್ರೆ ಮೀಟರ್ ಇದ್ದಿದ್ದು ಕಿಲೋಮೀಟರ್ದಾಗ ಪರಿವರ್ತಿಸಪ್ಪ ಅಂದ್ರೆ 1 ಕಿಲೋಮೀಟರ್ ಅಂದ್ರೆ ಎಷ್ಟು? 1000 ಮೀಟರ್. ಹಾಗಾದ್ರೆ ಡಿವೈಡೆಡ್ ಬೈ 1000 ಮಾಡ್ರಿ. ಹಾಗಾದ್ರೆ ಇದು ಭಿನ್ನ ರಾಶಿ ಆಯಿತು. ಇದನ್ನೇ ದಶಮಾಂಶದಾಗ ಬರೆದ್ರೆ ಕೊಟ್ಟಂಥ ಸಂಖ್ಯೆನ ಹೆಂಗೈತೆ ಹಂಗೆ ಬರೀಬೇಕು. ಹೊಳ್ಳಿ ಕೆಳಗಡೆ ಏನಿದೆಯಪ್ಪ ಅಂದ್ರೆ 1000 ಇದೆ. ಹಾಗಾದರೆ ಬಿಡಿ 10 100 1000 ಸ್ಥಾನಕ್ಕೆ ಪಾಯಿಂಟ್ ಇಟ್ಟು ಕಿಲೋಮೀಟರ್ ಅಂತ ಬರೀಬೇಕಷ್ಟೇ. 1 ಕಿಲೋಮೀಟರ್ 378 ಮೀಟರ್ ಆಗ್ತದೆ. ಹಾಗಾದರೆ 1.38, 1.378 1 ಎಲ್ಲಿದೆ? ಆಪ್ಷನ್ಸ್ ಡಿದಾಗಿದೆ ನೋಡಿರಿ, 1.378 ಕಿಲೋಮೀಟರ್. ಇಲ್ಲಿ 13.8 ಇದೆ, ಇದು 178 ಕಿಲೋಮೀಟರ್ ಇದೆ, 0 ಪಾಯಿಂಟ್ ಸಮಥಿಂಗ್ ಇದೆ, ಅದು ಸಂಬಂಧ ಇಲ್ಲ. Okay, next questions, 10y = 80 ಆದರೆ ವಾಯ್ನ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಬೈಲೆಕ್ಕ ಮಾಡ್ಬೇಕು ಇವೆಲ್ಲ. 10y = 80 ಆದರೆ ವಾಯ್ನ ಬೆಲೆ ಇಲ್ಲಿ 10 ಇದೆ, ಇಲ್ಲಿ ಏನೂ ಇರ್ಲಿಕ್ಕಂದ್ರೆ ಗುಣಾಕಾರ ಚಿಹ್ನೆ ಇರ್ತದೆ. 10ಕ್ಕೆ ಎಷ್ಟನ್ನು ಗುಣಾಕಾರ ಮಾಡಿದಾಗ 80 ಆಕ್ಕದ? 8, 10 8 80. ಹಾಗಾದ್ರೆ ವಾಯ್ನ ಬೆಲೆ 8. ಇದು ಓಕೆ ಸರ್. ಇದು ಗೊತ್ತಾಗಲಿಲ್ಲ ಅಂದ್ರೆ ಬಿಡಿಸೋದು ಮೆಥಡ್ ಹಿಂಗೆ. 10y = ಎಷ್ಟಿದೆಯಪ್ಪ ಅಂದ್ರೆ 80 ಐತಿ. ನಿನಗೆ ಏನು ಬೇಕಾಗೈತಿ ಈಗ? ವಾಯ್ ಬೆಲೆ ಬೇಕಾಗ್ಯದ. Y = 80. ಇದು ಈಕ್ವಲ್ ಟು ಇದು 10 ಈ ಸೈಡ್ ಬತ್ತಪ್ಪ ಅಂದ್ರೆ ಭಾಗಾಕಾರ ಆಗ್ತದೆ. 10 ಒಂದ್ಲೆ 10, 10 ಎಂಟ್ಲೆ 80. ಹಾಗಾದರೆ y = ಎಷ್ಟಾಯ್ತಪ್ಪ ಅಂದ್ರೆ 8 ಆಯಿತು. ಇನ್ನು ನೆಕ್ಸ್ಟ್ 40ರ ಸಂಖ್ಯೆಯನ್ನು ರೋಮನ್ ಅಕ್ಷರದಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ರೋಮನ್ ಅಕ್ಷರಗಳು ಗೊತ್ತಿರಬೇಕು. ಇದು ಇಲ್ಲಿ ನಂತರ ರೋಮನ್ ಅಕ್ಷರಗಳು ಸ್ಟಾರ್ಟ್ ಆಗ್ತವೆ. 1, 2, 3. ಹಾಗಾದ್ರೆ ಇಲ್ಲಿ ನಮ್ಗೆ ಕ್ವಶನ್ಸ್ನ ಏನು ಕೇಳಿದಾರೆ? 40. 40 ಎಲ್ ಅಂದರೆ ಎಷ್ಟಪ್ಪ ಅಂದ್ರೆ 50 ಅಂತ ಕೇಳ್ತೀವಿ. 50ಕ್ಕೆ 10 40 ಕಡಿಮೆ ಇದೆಯಪ್ಪ ಅಂದ್ರೆ ಅದ್ರ ಹಿಂದೆ ಎಕ್ಸ್ ಬರೀಬೇಕು, XL. ಹಾಗಾದರೆ 40 ಅಂದ್ರೆ ಏನಾಗ್ತದಪ್ಪ ಅಂದ್ರೆ XL ಆಗ್ತದೆ. ಒಂದು ಅದೇ ಸರ್ 60 ಬರೀರಿ ಅಂದ್ರೆ ಎಲ್ ಅಂದ್ರೆ 50, 50ಕ್ಕೆ 10 ಕೂಡ್ಸಾಕ್ತೀನಿ, 10 ಎಕ್ಸ್ ಅಂದ್ರೆ 10, 50ಕ್ಕೆ 10 ಕೂಡ್ಸಾಕ್ತೀನಿ 60 ಆಯಿತು. 70 ಬರೀರಿ ಅಂದ್ರೆ ಅದ್ರ ಮುಂದೊಂದು ಡಬಲ್ ಎಕ್ಸ್ ಕೊಡ್ಬೇಕು. 80 ಬರೀರಿ ಅಂದ್ರೆ ತ್ರಿಬಲ್ ಎಕ್ಸ್ ಕೊಡಬೇಕು. ಸರ್ 90 ಬರೀ 4x ಕೊಡೋದಲ್ಲ. 100, ಅವಾಗ 100 ಸಿ ಅಂದರೆ 100, 100ಕ್ಕೆ 10 ಕಡಿಮೆ, ಹಾಗಾದರೆ XC 90, C ಅಂದ್ರೆ 100, 110 ಬರೀರಿ ಅಂದ್ರೆ CX. ಹಿಂಗೆ ಇದು ಏನಪ್ಪ ಅಂದ್ರೆ ರೋಮನ್ ಅಂಕಿಗಳನ್ನು ಬರಿಬೇಕಾಗ್ತದೆ. ಇಷ್ಟು ಕ್ವಶನ್ಸ್ಗಳನ್ನ ಏನು ಮಾಡ್ತಾನಪ್ಪ ಅಂದ್ರೆ 20 ಪ್ರಮುಖ ಕ್ವಶನ್ಸ್ಗಳು 21ರಿಂದ ಆರಂಭ ಮಾಡಿದಂದ್ರೆ 40ಕ್ಕೆ ಎಂಡ್ ಆಗ್ತವೆ. 20 ಪ್ರಮುಖ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಇದು 2020ರ ಪ್ರಶ್ನೆ ಪತ್ರಿಕೆ. ಇನ್ನು 2021, 22 ಈ ಥರ ಪ್ರಶ್ನೆ ಪತ್ರಿಕೆಗಳನ್ನು ಅಪ್ಲೋಡ್ ಮಾಡ್ಕೊತಾ ಬರ್ತಿರ್ತಾನೆ. ಎಲ್ಲಿ ತನಕ? 2024ರ ತನಕ. ಅದ ನಂತರ ಮಾಡಲ್ ಕ್ವಶನ್ ಪೇಪರ್ಗಳನ್ನು ಕೂಡ ಬಿಡಿಸ್ತೀನಿ. ಎಲ್ಲವೂ ನಿಮಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಗೆ ಎಕ್ಸಾಮ್ ಕನ್ನಡಕ್ಕೆ ಸಾಕಷ್ಟು ಕ್ವಶನ್ಸ್ಗಳನ್ನ ಬಿಡಿಸಿದ್ದೀನಿ. ಉದಾಹರಣೆಗೆ ನವೋದಯ ಎಕ್ಸಾಮ್ಸ್ ಬರೆದವ್ರಿಗೆ ಗೊತ್ತಿರ್ತದೆ, ನಮ್ಮ ಚಾನಲ್ ಅಂತ ಸಾಕಷ್ಟು ಕ್ವಶನ್ಸ್ಗಳು ಬಂದಿದ್ದಾವೆ. ಓಕೆ, ಧನ್ಯವಾದಗಳು.